ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರುವಂಥ ರೆಸಿಪಿನ ನಾನು ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ಮಾಡೋದಕ್ಕೆ ನಾನು ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ತೊಗೊಂಡಿದ್ದೀನಿ ನೀವು ನೋಡಬಹುದು. ನಾನಿಲ್ಲಿ ವೆಜ್ ದಮ್ ಬಿರಿಯಾನಿನ ಮಾಡಬೇಕು ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಪೊಟ್ಯಾಟೊ, ಕ್ಯಾರೆಟ್ ಮತ್ತು ಕಾಲಿಫ್ಲವರ್, ಬದನೆಕಾಯಿ ಮತ್ತು ಹಸಿಮೆಣಸಿನ್ಕಾಯಿನ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾವಿಲ್ಲಿ ಮೊದಲಿಗೆ ಒಂದು ಪಾತ್ರೆ ಒಳಗೆ ನೀರು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸಾಜಿರ್ಗಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದಕ್ಕೆ ಪಲಾವ್ ಎಲೆ, ಏಲಕ್ಕಿ ಮತ್ತು ಇಲ್ಲಿ ಚಕ್ಕರೆ ಮೊಗ್ಗನ್ನ ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲನೂ ಹಾಕಿ ಸ್ವಲ್ಪ ನೀರನ್ನು ಕುದಿಯೋದಕ್ಕೆ ಇಟ್ಕೊಳ್ಬೇಕು. ಈ ನೀರೆಲ್ಲ ಕುದ್ದು ರೆಡಿ ಆಗೋವರೆಗೂ ನಾವು ಸೈಡಲ್ಲಿ ಸ್ವಲ್ಪ ಅಕ್ಕಿನ ನೆನೆಸಿ ಕೂಡ ಇಟ್ಕೊಳ್ಬೇಕು. ಇದು ಪೂರ್ತಿಯಾಗಿ ನೀರು ಕುದಿ ಬರಬೇಕು, ಅಲ್ಲಿವರೆಗೂ ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಬಾಸುಮತಿ ರೈಸ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಮೊದಲೇ 1 ಗಂಟೆ ಇದನ್ನು ನೆನೆಸಿ ಇಟ್ಕೊಂಡಿರುವಂಥದ್ದು. ನೆನೆಸಿಟ್ಕೊಂಡ್ರೆ ನೀಟಾಗಿ ಆಗತ್ತೆ. ನಾನಿಲ್ಲಿ ಮೊಸರನ್ನು ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಮೊಸರಿಗೆ 1 ಸ್ಪೂನ್ ಗರಂ ಮಸಾಲೆ ಮತ್ತು 1 ಸ್ಪೂನಷ್ಟು ಚಿಕನ್ ಮಸಾಲೆ, ಒಣ ಖಾರದ ಪುಡಿ ಮತ್ತು ಇಲ್ಲಿ ಬಿರಿಯಾನಿ ಮಸಾಲೆನ ನಾನು ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಮತ್ತು ಧನಿಯಾ ಪುಡಿ ಎಲ್ಲನೂ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಉಪ್ಪನ್ನು ಕೂಡ ನೀವು ಹಾಕ್ಕೊಳ್ಬೇಕು, ರುಚಿಗೆ ತಕ್ಕಷ್ಟು ಉಪ್ಪನ್ನು. ಇದೆಲ್ಲನೂ ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮೊಸರು ಮತ್ತು ಮಸಾಲೆ ಎಲ್ಲನೂ ಇದು ನೀಟಾಗಿ ಮಿಕ್ಸ್ ಆಗಬೇಕು. ಆ ರೀತಿ ಒಳಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಇದಕ್ಕೆ ಎಲ್ಲ ಥರದ ವೆಜಿಟೇಬಲ್ಸ್ನ ಹಾಕ್ಕೊಳ್ಬೇಕು. ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ವೆಜಿಟೇಬಲ್, ಈ ಪೊಟ್ಯಾಟೊನ ನಾನು ಹಾಕ್ಕೊಂಡೆ, ಕ್ಯಾರೆಟ್ ಮತ್ತು ಬದನೆಕಾಯಿ, ಬೀನ್ಸ್ ಇದ್ದರೆ ಬೀನ್ಸ್ ಹಾಕ್ಕೊಳ್ಬಹುದು. ನಾನು ಬೀನ್ಸ್ ಇಲ್ಲ ಅಂದ್ಬಿಟ್ಟು ಇದಷ್ಟೇ ಹಾಕ್ಕೊಂಡಿರೋದು. ಇದೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತರಕಾರಿನೂ ಅಷ್ಟೇ ಭಾಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬಾರ್ದು, ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಕಟ್ ಮಾಡಬೇಕು. ಇದೆಲ್ಲನೂ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಮೆಣಸಿನ್ಕಾಯಿನ ನಾನು ಮಧ್ಯದಲ್ಲಿ ಸೀಳಿ ಇಟ್ಕೊಂಡಿದ್ದೀನಿ. ಖಾರ ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕು ನೋಡಿಬಿಟ್ಟು ನೀವು ಹಾಕ್ಕೊಳ್ಬೇಕು. ಇದೆಲ್ಲ ಮಸಾಲೆ ಮಿಕ್ಸ್ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದ್ರ ಜೊತೆಗೆ ನಾನು ಸೋಯಾ ಚಂಕ್ಸ್ನ ಕೂಡ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ನೀವು ಬೇಕಿದ್ದರೆ ಹಾಕ್ಕೊಳ್ಬೋದು ಅಥವಾ ನೀವು ಬರೀ ವೆಜಿಟೇಬಲ್ ಅಷ್ಟೇ ಹಾಕಿ ಕೂಡ ಮಾಡ್ಕೊಳ್ಬಹುದು. ಇದೆಲ್ಲನೂ ಇವಾಗ ನೀಟಾಗಿ ಮಿಕ್ಸ್ ಆಯಿತು. ಈ ಕಡೆ ಸೈಡಲ್ಲಿ ಇವಾಗ ನಾನಿಲ್ಲಿ ಅಕ್ಕಿನ ಕೂಡ ಹಾಕ್ಕೊಂಡಿದ್ದೀನಿ. ಹಾಕಿಬಿಟ್ಟು ಇದನ್ನು ಸ್ವಲ್ಪ ಕುದಿ ತೊಗೊಳ್ಬೇಕು. ಅಂದರೆ ಒಂದು 75% ಅಷ್ಟು ಇದು ರೈಸು ಕುದಿಬೇಕು. ಅಲ್ಲಿವರೆಗೆ ನಾವು ಇದನ್ನು ಕುದಿಸಿ ಇಟ್ಕೊಳ್ಬೇಕು. ಇವಾಗಿದು ಮಸಾಲೆ ಕೂಡ ರೆಡಿ ಆಯಿತು, ವೆಜಿಟೇಬಲ್ ಎಲ್ಲ. ಇವಾಗ ನೀವು ರೈಸ್ನ ನೀವು ಕೂಡ ನೋಡ್ತಿರ್ಬೋದು, ಇದು ಒಂದು 75% ಅಷ್ಟು ಬೆಂದಿದೆ. ಇದನ್ನು ನಾವಿಲ್ಲಿ ಸೈಡಲ್ಲಿ ತೆಗೆದು ಇಟ್ಕೊಳ್ಬೇಕು. ಇದರಲ್ಲಿ ಇರ್ತಕ್ಕಂಥ ನೀರನ್ನೆಲ್ಲ ಸೋಸಿ ಇಟ್ಕೊಂಡಿರ್ತಕ್ಕಂಥದ್ದು ಇದು. ಇದು ಸ್ವಲ್ಪ ಉದುರು ಉದುರಾಗಿಯೇ ಆಗಬೇಕು. ಇಲ್ಲಿ ನಾವು ಒಂದು ಬಾಳ್ಗೆ ಒಳಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದಕ್ಕೆ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿನ ಹಾಕಿ ನೀಟಾಗಿ ಇದನ್ನು ಬ್ರೌನ್ ಕಲರ್ ಬರೋವರೆಗೂ ಇದನ್ನು ಫ್ರೈ ಮಾಡಿ ಇಟ್ಕೊಳ್ಬೇಕು.
ಸ್ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇದು ರೈಸ್ಗೆ ಹಾಕೋದಕ್ಕೆ ಬೇಕಾಗ್ತೈತಿ. ಸ್ವಲ್ಪ ಜಾಸ್ತಿ ಉರಿ ಎಲ್ಲ ಇಟ್ಕೊಂಡ್ರೆ ಸೀದೋಗ್ತೈತಿ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಇವಾಗಿದು ಕಲರ್ ಚೇಂಜ್ ಆಗ್ತಾಯಿದೆ, ನೀವು ನೋಡ್ತಿರ್ಬೋದು. ಈ ರೀತಿಯಾಗಿ ಸ್ಲೋ ಆಗಿ ಕಲರ್ ಇದು ಚೇಂಜ್ ಆಗುತ್ತೆ. ಇದು ಕಲರ್ ಚೇಂಜ್ ಆಗಿ ಪೂರ್ತಿಯಾಗಿ ಬ್ರೌನ್ ಕಲರ್ ಆಗಬೇಕು. ಅಲ್ಲಿವರೆಗೂ ನಾವು ಇದೇ ರೀತಿ ಸ್ಪೂನ್ ಆಡಿಸ್ತಾ ಇರಬೇಕು. ಯಾವ ಥರ ಅದು ಕಲರ್ ಚೇಂಜ್ ಆಗಬೇಕು ಅಂದರೆ ನೀವಿಲ್ಲಿ ನೋಡ್ಬೋದು, ಈ ರೀತಿಯಾಗಿದ್ದು ಕಲರ್ ಪೂರ್ತಿಯಾಗಿ ಚೇಂಜ್ ಆಗಬೇಕು. ಇವಾಗ ಇದು ಪೂರ್ತಿಯಾಗಿ ಫ್ರೈ ಆಗೈತಿ. ಇದನ್ನು ಒಂದು ಸೈಡಲ್ಲಿ ಒಂದು ಪ್ಲೇಟ್ ಒಳಗೆ ಎತ್ತಿ ಇಟ್ಕೊಳ್ಬೇಕು. ಇದನ್ನು ಪೂರ್ತಿಯಾಗಿ ನೀವು ತೆಕ್ಕೊಳ್ಬೇಕು. ತೆಗೆದು ಒಂದು ಪ್ಲೇಟ್ ಒಳಗೆ ಇಟ್ಕೊಂಡು ಆಮೇಲೆ ನೀವು ಮತ್ತೆ ಉಳಿದಿರ್ತಕ್ಕಂಥ ತರಕಾರಿಗಳನ್ನ ಬೇಯಿಸ್ಕೊಳ್ಬೇಕು. ಇವಾಗ ನಾನೆಲ್ಲಾನು ಇದಕ್ಕೆ ತೆಗೆದು ಇಟ್ಕೊಂಡೆ. ಇಟ್ಕೊಂಡಾದಮೇಲೆ ನಾನು ಈ ಉಳಿದಿರ್ತಕ್ಕಂಥ ಎಣ್ಣೆಗೆ ಇನ್ನೊಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಉಳಿದಿರ್ತಕ್ಕಂಥ ವೆಜಿಟೇಬಲ್ಸ್ನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಎಲ್ಲನೂ ತೆಗೆದೆ. ಇದಕ್ಕೆ ನಾನು ಸ್ವಲ್ಪ ಇವಾಗ ಒಂದು 3-4 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತೀನಿ. ತುಪ್ಪ ಹಾಕ್ಕೊಂಡು ಈ ವೆಜಿಟೇಬಲ್ಸ್ಗಳನ್ನೆಲ್ಲನೂ ಕೂಡ ನಾನು ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಆದಮೇಲೆ ಇದು ಒಂದು ಸ್ವಲ್ಪ ಒಂದು 10ರಿಂದ 15 ನಿಮಿಷ ಇದು ವೆಜಿಟೇಬಲ್ಸ್ ಎಲ್ಲ ಕುದಿಬೇಕು. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೊಳ್ಬೇಕು. ಸ್ಲೋ ಫ್ಲೇಮ್ ಒಳಗೆ ಇಟ್ಕೊಂಡು, ಇಲ್ಲಿ ಗ್ಯಾಸ್ ಇದೆ ಸ್ಲೋ ಇಟ್ಕೊಂಡು ಎಲ್ಲ ತರಕಾರಿಗಳನ್ನ ಹಾಕ್ಕೊಂಡು ಕುದಿಸ್ಕೊಳ್ಬೇಕು. ಮತ್ತು ಇಲ್ಲಿ ಆಯಿಲ್ ಒಳಗೆ ನಾನು ಸ್ವಲ್ಪ ಸಾಜೀರ್ಗ ಮತ್ತು ಏಲಕ್ಕಿ, ಚಕ್ರ ಮೊಗ್ಗು, ಪಲಾವ್ ಎಲೆ ಮೊದಲೇನೋ ರೈಸ್ಗೆ ಹಾಕ್ಕೊಂಡಿದ್ನಲ್ಲ ಅದನ್ನೆಲ್ಲನೂ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ನಾನು ಇದಕ್ಕೆ ಕಟ್ ಮಾಡಿರ್ತಕ್ಕಂಥ ಈರುಳ್ಳಿನ ಹಾಕ್ಕೊಳ್ತೀನಿ. ಈ ಈರುಳ್ಳಿನೂ ಕೂಡ ಸ್ವಲ್ಪ ಫ್ರೈ ಆಗಬೇಕು. ಆಮೇಲೆ ಉಳಿದಿರ್ತಕ್ಕಂಥ ವೆಜಿಟೇಬಲ್ಸ್ ಎಲ್ಲನೂ ಹಾಕ್ಕೊಂಡು ನೀಟಾಗಿ ಇದನ್ನು ಸ್ವಲ್ಪ ಕುದಿಸ್ಕೊಳ್ಬೇಕು. ತುಂಬ ಜಾಸ್ತಿ ಹೊತ್ತು ನಾನು ಇದನ್ನು ಕುದಿಸೋದಿಲ್ಲ. ಒಂದು 10 ನಿಮಿಷ ಕುದಿಸಿ ಸ್ವಲ್ಪ ನೀರದು ಬಿಟ್ಕೊಳ್ಬೇಕು. ಅಷ್ಟು ನಾನು ಇದನ್ನು ಬಾಯ್ಲ್ ಮಾಡ್ಕೊಳ್ಬೇಕು. ಇವಾಗ ಇದು ಈರುಳ್ಳಿ ಎಲ್ಲ ಬಾಯ್ಲ್ ಆಯಿತು. ಇದಕ್ಕೆ ನಾವು ವೆಜಿಟೇಬಲ್ಸ್ನ ಹಾಕ್ಕೊಳ್ಬೇಕು. ಇವಾಗ ನೀವು ನೋಡ್ತಿರ್ಬೋದು ಸ್ವಲ್ಪ ಇದು ಫ್ರೈ ಆಗಿದೆ. ಇವಾಗ ನಾನು ರೆಡಿ ಮಾಡಿಟ್ಟುಕೊಂಡಿರ್ತಕ್ಕಂಥ ವೆಜಿಟೇಬಲ್ಸ್ ಏನಿತ್ತು ಅದೆಲ್ಲನೂ ಕೂಡ ಇದಕ್ಕೆ ಹಾಕ್ಕೊಳ್ತೀನಿ. ನೀವು ಎಷ್ಟು ಪ್ರಮಾಣದಲ್ಲಿ ತೊಗೊಳ್ತೀರಾ ರೈಸ್ ಅನ್ನೋದ್ರ ಮೇಲೆ ನೀವು ವೆಜಿಟೇಬಲ್ಸ್ನ ತೊಗೊಳ್ಬೇಕಾಗ್ತೈತಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಆಮೇಲೆ ಉಳಿದಿರ್ತಕ್ಕಂಥ ತರಕಾರಿಗಳನ್ನು ಹಾಕ್ಕೊಳ್ತೀನಿ. ಖಾರನೂ ಅಷ್ಟೇ ಸ್ವಲ್ಪ ರೈಸ್ ಯಾವ ಎಷ್ಟಿದೆ ಅನ್ನೋದನ್ನು ನೋಡಿ ಹಾಕ್ಕೊಳ್ಬೇಕು. ನಾನು ಸ್ವಲ್ಪ ಇಲ್ಲಿ ರೈಸ್ ಜಾಸ್ತಿ ಮಾಡ್ತಾಯಿದ್ದರಿಂದ ವೆಜಿಟೇಬಲ್ನು ಕೂಡ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಇವಾಗಿದು ನೀಟಾಗೆಲ್ಲ ಮಿಕ್ಸ್ ಆಯಿತು. ಆಮೇಲೆ ಇದನ್ನು ಬಾಯ್ಲ್ ಮಾಡೋದಕ್ಕೆ ಇಟ್ಕೊಳ್ಬೇಕು.
ಇವಾಗೆಲ್ಲ ಇದು ಮಿಕ್ಸಿಂಗ್ ಆಯಿತು. ಮಿಕ್ಸಿಂಗ್ ಆದಮೇಲೆ ನಾವು ಇದನ್ನು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 10ರಿಂದ 15 ನಿಮಿಷ ಇದನ್ನ ಬಿಡಬೇಕು. ಹಾಗೆ ಬಿಟ್ಟು ಆಮೇಲೆ ಇದನ್ನು ತೆಗೆದಿಟ್ಕೊಳ್ಬೇಕು. ಇವಾಗಿದು ಮಿಕ್ಸ್ ಆಯಿತು ಮತ್ತು ಬಾಯ್ಲ್ ಕೂಡ ಆಗಿದೆ. ಇವಾಗ ಇದನ್ನು ಸೈಡಿಗೆ ನಾನು ತೆಗೆದು ಇಟ್ಕೊಳ್ತೀನಿ. ಸೈಡಿಗೆ ಇಟ್ಕೊಂಡು ರೈಸ್ನ ತೊಗೊಂಡು ಆಮೇಲೆ ಒಂದು ಪಾತ್ರೆಗೆ ಹಾಕಿ ಅದನ್ನೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರೈಸ್ ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ನಾನಿಲ್ಲಿ ಸ್ವಲ್ಪ ದೊಡ್ಡ ಪಾತ್ರೆನ ತೊಗೊಂಡಿದ್ದೀನಿ. ಆ ಪಾತ್ರೆ ಒಳಗಡೆ ಸ್ವಲ್ಪ ಎಲ್ಲ ವೆಜಿಟೇಬಲನ್ನು ನಾನು ಹಾಕಿ ಅರ್ಧ ಹಾಕಿದ್ದೀನಿ, ಅರ್ಧ ವೆಜಿಟೇಬಲ್ಸ್ನ ಹಾಗೆ ಇಟ್ಕೊಂಡಿದ್ದೀನಿ. ಅರ್ಧ ಹಾಕಿಬಿಟ್ಟು ಅದಕ್ಕೆ ನೀಟಾಗಿ ನಾವು ರೈಸ್ನ ಹಾಕಿ ನೀಟಾಗಿ ಮಾಡ್ಕೊಳ್ಬೇಕು. ಒಂದೇ ಸವ ಆಗೋ ಥರ ಇದನ್ನು ಸ್ಪೂನಿಂದ ನೀಟಾಗಿ ಎಲ್ಲ ಕಡೆಯೂ ಹರಡೋ ಥರ ಹಾಕ್ಕೊಳ್ಬೇಕು. ಇದು ಹಾಕೊಂಡಾದಮೇಲೆ ಮತ್ತೆ ಇದಕ್ಕೆ ನಾವು ರೆಡಿ ಇರ್ತಕ್ಕಂಥ ಈ ವೆಜಿಟೇಬಲ್ಸ್ ಇತ್ತಲ್ಲ, ಅದನ್ನು ಅರ್ಧ ಹಾಕಿ ಅರ್ಧ ಸೈಡಲ್ಲಿ ನಾನು ಇಟ್ಕೊಂಡಿದ್ದೆ. ಅದನ್ನು ನಾನು ಇವಾಗ ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ಇದನ್ನು ಹಾಕ್ಕೊಂಡು ಮತ್ತೆ ನಾವು ರೈಸ್ನ ಹಾಕ್ಕೊಳ್ಬೇಕು. ಒಂದೇ ಸೈಡ್ ಎಲ್ಲನೂ ಹಾಕಿದರೆ ಅದು ರೈಸಲ್ಲಿ ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ನಾನು ಎರಡು ಸ್ಟೆಪ್ಪಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲನೂ ನೀಟಾಗಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡಾದಮೇಲೆ ಮತ್ತೆ ನಾನು ಇದ್ರ ಮೇಲೆ ರೈಸ್ನ ಹಾಕ್ಕೊಳ್ತೀನಿ. ಇದನ್ನು ಎಲ್ಲ ಕಡೆ ನೀಟಾಗಿ ಹರಡ್ಕೊಳ್ಬೇಕು. ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿ ಹಾಕ್ಕೊಳ್ತಾ ಇದ್ದೀನಿ ಅಂತ. ಈ ರೀತಿಯಾಗಿ ನೀಟಾಗಿ ಇದನ್ನು ಹಾಕ್ಕೊಳ್ಬೇಕು ಎಲ್ಲ ಉಳಿದಿರ್ತಕ್ಕಂಥ ಮಸಾಲೆನ. ಆಮೇಲೆ ಮತ್ತೆ ಇದ್ರ ಮೇಲೆ ರೈಸ್ನ ಹಾಕ್ಕೊಳ್ತಾ ಇದ್ದೀನಿ. ಮೊದಲು ಯಾವ ರೀತಿಯಾಗಿ ನಾವು ರೈಸ್ನ ಹಾಕ್ಕೊಂಡಿದ್ವಿ ಅದೇ ರೀತಿ ಒಳಗೆ ಮತ್ತೆ ನಾವು ಇಲ್ಲಿ ಮಸಾಲೆ ಮೇಲೆ ರೈಸ್ನ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಹರಡ್ಕೊಳ್ಬೇಕು. ಒಂದೇ ಸವ ಆಗೋ ರೀತಿ ಇದನ್ನು ಹಾಕ್ಕೊಳ್ಬೇಕು ಸ್ಪೂನಿಂದ. ಸ್ವಲ್ಪ ರೈಸ್ ಇದು ಉದುರು ಉದುರೇ ಆಗಬೇಕು, ಅಂದರೆ ನೀಟಾಗಿ ಎಲ್ಲ ಕಡೆ ಹೋಗ್ತೈತಿ. ಸ್ವಲ್ಪ ಮಿಜ್ಜಿ ಮಿಜ್ಜಿ ಆದರೆ ಕರೆಕ್ಟಾಗಿ ಬರೋದಿಲ್ಲ. ಮತ್ತು ಇದರಲ್ಲಿ ಸ್ವಲ್ಪ ವೆಜಿಟೇಬಲ್ಸಲ್ಲಿ ನೀರಿರುತ್ತೆ, ಅದರಲ್ಲಿ ಮತ್ತೆ ಇದು ಎಲ್ಲ ಇದಾಗಬೇಕು, ದಮ್ ಕೊಡಬೇಕು ಇದಕ್ಕೆ. ಆಮೇಲೆ ಇವಾಗ ನಾನು ರೈಸ್ನೆಲ್ಲ ನೀಟಾಗಿ ಹಾಕ್ಕೊಂಡೆ. ಇವಾಗ ಇದ್ರ ಮೇಲೆ ಮತ್ತೆ ನಾವು ಏನು ಹಾಕ್ಕೊಳ್ಬೇಕು ಅಂದರೆ ಆನಿಯನ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ನಾನು ಇದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಫೈನಲಾಗಿ ಎಲ್ಲ ಆನಿಯನ್ಗಳನ್ನ ನಾನು ಇಲ್ಲಿ ರೈಸ್ ಮೇಲೆ ಉದುರಿಸ್ಕೊಳ್ತೀನಿ. ಇದನ್ನೆಲ್ಲ ಉದುರಿಸ್ಕೊಂಡಾದಮೇಲೆ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತೀನಿ. ಮತ್ತು ಸ್ವಲ್ಪ ಪುದೀನ. ಇದ್ರ ಜೊತೆಗೆ ನೀವು ಏನಾದರೂ ಇವಾಗ ಹೊರಗಡೆ ಎಲ್ಲ ತಿಂದಿರ್ತೀರ ರೈಸ್, ಅದೇ ರೀತಿ ನಿಮ್ಗೆ ಕಲರ್ ಎಲ್ಲ ಬರಬೇಕು ಅಂದ್ರೆ ನೀವಿಲ್ಲಿ ಸ್ವಲ್ಪ ಫುಡ್ ಕಲರ್ನ ಕೂಡ ಹಾಕ್ಕೊಳ್ಬೇಕಾಗ್ತೈತಿ. ನಾನಿಲ್ಲಿ ಸ್ವಲ್ಪ ಫುಡ್ ಕಲರ್ನ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಕಿದ್ದರೆ ನೀವು ಹಾಕ್ಕೊಳ್ಬೋದು ಅಥವಾ ಬಿಡ್ಬೋದು. ಸ್ವಲ್ಪ ಮಕ್ಕಳಿಗೆಲ್ಲ ಹೊರಗಡೆ ತಿಂದಿರ್ತಾರೆ, ಅದೇ ಥರ ಅವರಿಗೆ ಮನೆಯೊಳಗೂ ಅನ್ನಿಸ್ಬೇಕು ಅಂತಂದ್ರೆ ನಾವಿಲ್ಲಿ ಫುಡ್ ಕಲರ್ನ ಹಾಕ್ಕೊಂಡ್ರೆ ಭಾಳ ಚೆಂದಾಗಿ ಕಲರ್ ಬರ್ತೈತಿ.
ಹೊರಗಡೆ ಏನು ನಾವು ಫ್ರೈಡ್ ರೈಸು ಅಥವಾ ದಮ್ ಬಿರಿಯಾನಿ ಅದೆಲ್ಲ ತಿಂದಿರ್ತೀವಲ್ಲ, ಅದೇ ರೀತಿ ನಮಗಿದು ಟೇಸ್ಟ್ ಕೊಡ್ತೈತಿ. ಇದನ್ನು ಕ್ಲೋಸ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ವೇಟ್ ಏನಾದರೂ ಇರ್ತಕ್ಕಂಥದ್ದನ್ನು ಇಟ್ಟು ಒಂದು 10ರಿಂದ 15 ನಿಮಿಷ ದಮ್ ಕೊಡಬೇಕಾಗ್ತೈತಿ ಇದಕ್ಕೆ.
ಚಲೋ ಬಂದೈತಿ. ಮೊದಲು ಹಂಗೆ ಕಾಣ್ತಿತ್ತಲ್ಲ. ಕ್ರಶ್ ಇಟ್ಬಿಡು.
ಅದ್ರೊಳಗಿರ್ತಕ್ಕಂಥ ನೀರಿನ ಅಂಶದೊಳಗೆ ಇದು ಹಬೆಯೊಳಗೆ ಪೂರ್ತಿಯಾಗಿ ಬಾಯ್ಲ್ ಆಗ್ತೈತಿ. ಅವಾಗ ನಮಗೆ ಸೂಪರಾಗಿ ವೆಜ್ ದಮ್ ಬಿರಿಯಾನಿ ರೆಡಿ ಆಗತ್ತೆ. ನೋಡ್ತಿರ್ಬೋದು ನೀವು ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ, ಸಖತ್ತಾಗಿ ಬಂದಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ವೆಜ್ ದಮ್ ಬಿರಿಯಾನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.